ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ಕೇಳುಗರೆ, ಇವತ್ತು ನಮ್ಮ ಜೊತೆಯಲ್ಲಿ ಅನುಭವಿ ಮೀನು ಕೃಷಿಕರಾದಂಥ ಪಟ್ಟಡ ಶ್ಯಾಮ್ ಅಯ್ಯಪ್ಪ ಅವರಿದ್ದಾರೆ. ಇವರು ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕು ಗುಯ್ಯಾದಲ್ಲಿ ತಮ್ಮ ಮೀನು ಕೃಷಿಯನ್ನು ಮಾಡ್ತಾ ಇದ್ದಾರೆ. ಅವರಿಂದ ಸರ್ಕಾರದ ಯೋಜನೆಗಳಾದ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಬಗ್ಗೆ, ಹಾಗೆಯೇ ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಘಟಕಗಳ ಔಪಚಾರೀಕರಣ ಯೋಜನೆ PMFME ಯೋಜನೆ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮಸ್ಕಾರ ಶ್ಯಾಮಯ್ಯಪ್ಪ ಅವರು.
ನಮಸ್ಕಾರ ಜಗದೀಶ್ ಅವರೇ.
ಈಗ ತಾವು ಮುಖ್ಯವಾಗಿ ಮೀನು ಕೃಷಿಯಲ್ಲಿ ತೊಡಗಿದ್ದೀರಾ.
ಹೌದು ಸರ್.
ಈಗ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಅಂತ ಇದೆ ಅಂತ ನಾವು ಕೇಳಿದ್ದೀವಿ.
ಹೌದು ಸರ್.
ಈ ಯೋಜನೆ ಅಡಿಯಲ್ಲಿ ಮೀನು ಕೃಷಿಕರಿಗೆ ಮತ್ತು ಮೀನು ಸಂಸ್ಕರಣಾದಾರರಿಗೆ ಏನೇನು ಸಹಾಯ ಸಿಗುತ್ತೆ ಅಂತ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ?
ಹೇಳ್ತೀನಿ ಸರ್. ಸರ್, ಇದು ಬ್ಲೂ ರೆವಲ್ಯೂಷನ್ ಅಂತ ಒಂದು ಕಾನ್ಸೆಪ್ಟ್ ಇತ್ತು ಗೌರ್ಮೆಂಟ್ದು, ನೀಲಿ ಕ್ರಾಂತಿ ಅಂತ.
ನೀಲಿ ಕ್ರಾಂತಿ.
ಸೊ ಅದರ ಅಂಡರ್ ಈ ಥರ ಪ್ರೋಗ್ರಾಮ್ಸ್ ಎಲ್ಲ ಬಳಸ್ಕೊಂಡಿರೋದು.
ಹ್ಞೂ
ಮೊದಲು ಸಬ್ಸಿಡಿ ಅಂತಿತ್ತು, ಮತ್ತು ಮೋದಿ ಗೌರ್ಮೆಂಟ್ ಬಂದು ಮೀನುಗಾರಿಕಾ ಕ್ಷೇತ್ರಕ್ಕೆ ಹೆಚ್ಚು ಒತ್ತು ಕೊಟ್ಟ ಒಂದು ಮಿನಿಸ್ಟ್ರಿ ಮಾಡಿದ ಮೇಲೆ they started ಇದು ಪ್ರಧಾನಮಂತ್ರಿ ಮತ್ಸ್ಯ ಸಂಪದನ ಯೋಜನೆ ಅಂತೇಳಿ ರೀಲಾಂಚ್ ಮಾಡಿರೋದನ್ನ.
ಕ್ಷೇತ್ರಕ್ಕೆ ಹೆಚ್ಚು ಒತ್ತು ಕೊಡಬೇಕು.
ಅದರ ಕೆಳಗಡೆ ತುಂಬ ಪ್ರಾವಿಷನ್ಸ್ ಇದ್ದಾವೆ. ಮೊದಲನೇದು ಕೆರೆಗಳು ತೆಗಿಬೇಕು ಅಂತ ಹೇಳಿದರೆ ಅದಕ್ಕಿರುವಂತಹ ಪ್ರಾವಿಷನ್ ಇದೆ. ಅದರಲ್ಲೂ ಸಣ್ಣ ಕೆರೆ, ಮೀಡಿಯಂ ಕೆರೆ, ದೊಡ್ಡ ಕೆರೆ ಅಂತ ಮೂರು ಆಪ್ಷನ್ ಇದ್ದಾವೆ. ಸೊ ನೀವು ಯಾವ ಕ್ಯಾಟಗರಿಲಿ ಅಪ್ಲೈ ಮಾಡ್ತೀರೋ ಅದಕ್ಕೆ ಸರಿಯಾಗಿರೋ ಥರ ಪೇಪರ್ ವರ್ಕನ್ನು ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಕೈ ಜೋಡಿಸಿ ಬೆಳೆಸಿ ಸಬ್ಮಿಟ್ ಮಾಡಬೇಕು ಅಂತ ಇದೆ.
ಹ್ಞೂ
ಕೆರೆ ತೆಗೆಯೋದಲ್ಲದೆ ಅವರು ಬೇರೆ ಬೇರೆ ಕ್ಯಾಟಗರಿಗಳಿದ್ದಾವೆ. ಏನು ಅಂತ ಹೇಳಿದ್ರೆ, ಒಂದು ಅಲಂಕಾರಿಕ ಮೀನು ಬೆಳೆಸೋ ಉತ್ಪಾದನಾ ಘಟಕಗಳು, ಮತ್ತು ರೀಸರ್ಕ್ಯುಲೇಟರಿ ಅಕ್ವಾಕಲ್ಚರ್ ಯೂನಿಟ್ಗಳು, ಬಯೋಫ್ಲಾಕ್ ಯೂನಿಟ್ಗಳು, ಮತ್ತು ಮೀನು ಮಾರಾಟಕ್ಕಿರುವಂತಹ ವ್ಯವಸ್ಥೆಗಿರುವಂತಹ ಲೈವ್ ಫಿಶ್ ಸೇಲ್ಸ್ ಸೆಂಟರ್ಸು ಅಥವಾ ಜೀವಂತ ಮೀನು ಮಾರಾಟ ಇರುವಂತಹ ಕೇಂದ್ರಗಳು ಅಂತ ಅದಕ್ಕಿರುವಂಥ ಸಬ್ಸಿಡಿ ಇದ್ದಾವೆ.
ಉತ್ಪಾದನೆ ಹ್ಞೂ ಓಹೋ, ಜೀವಂತ ಇರುವಂಥ ಮೀನುಗಳನ್ನು ಮಾರಾಟ ಮಾಡೋಕ್ಕೆ,
ಅಲ್ಲದೆ 2 ವೀಲರು, 3 ವೀಲರು, 4 ವೀಲರ್ವರೆಗೆ ತೆಗೆಯೋಕ್ಕೂ ಸಹ ಸಬ್ಸಿಡಿ ಪ್ರಾವಿಷನ್ ಇದೆ.
ಅಂದರೆ ಈ ಮಾರಾಟಕ್ಕೆ ಸಂಬಂಧಪಟ್ಟಾಗೆ.
ಮಾರಾಟಕ್ಕೆ ಸಂಬಂಧಪಟ್ಟಾಗೆ ಇಷ್ಟಕ್ಕೂ ಪ್ರಾವಿಷನ್ ಇದೆ.
ಹ್ಞೂ
ಅದಲ್ಲದೆ ಅಕ್ವಾ ಒನ್ ಸೆಂಟರ್ ಅಂತ ಒಂದು ಸ್ಟಾರ್ಟ್ ಮಾಡಿದರು. ಅದನ್ನು ಅಕ್ವಾ ಮತ್ಸ್ಯ ಸೇವಾ ಕೇಂದ್ರ ಅಂತ ರೀನೇಮ್ ಮಾಡಿಬಿಟ್ಟು ಲಾಂಚ್ ಮಾಡಿದರು. ನಾವು ಮತ್ಸ್ಯ ಸೇವಾ ಕೇಂದ್ರನ ಈ ನಮ್ಮ ಡಿಸ್ಟ್ರಿಕ್ಟಿಗೆ ಒಂದು ಅಂತ ಹೇಳ್ಕೊಂಡಿತ್ತು, ನಾವು ಸ್ಟಾರ್ಟ್ ಮಾಡಿದ್ದೇವೆ.
ಹ್ಞೂ
ಇಂಟೆನ್ಷನ್ ವಾಸ್ ಏನೆಲ್ಲ ಮಾಹಿತಿ ಆಗುತ್ತೋ, ಏನೆಲ್ಲ ಟೆಕ್ನಾಲಜೀಸ್ ಇದೆಯೋ ಅದನ್ನು ಲೋಕಲ್ ಫಾರ್ಮರ್ಸ್ಗೆ ಒದಗಾಯಿಸಬೇಕು ಅಂತ ಹೇಳ್ಕೊಂಡು.
ವರ್ಗಾಯಿಸೋದು.
ಸೊ ನಮ್ಮಲ್ಲೀಗ ಬಂದರೆ ನೀರು ಪರೀಕ್ಷೆ, ಮಣ್ಣು ಪರೀಕ್ಷೆ, ಮತ್ತು ಏನೆಲ್ಲ ಟೆಕ್ನಾಲಜಿ ಇದೆ ಅದರದ್ದು ಡೆಮಾನ್ಸ್ಟ್ರೇಷನ್ನು, ಮತ್ತು ಡಿಸೀಸ್ ಆದರೆ ಅದಕ್ಕಿರುವಂತಹ ಡಿಟೆಕ್ಷನ್ನು, ಮತ್ತು ಕ್ಯೂರಿಂಗ್ ಅಡ್ವೈಸು, ಮತ್ತು ಮೀನು ಮರಿ ವಿತರಣೆ ವ್ಯವಸ್ಥೆ, ಮತ್ತು ಈಗ ಯಾರಿಗಾದರೂ ಸಬ್ಮಿಟ್ ಮಾಡಬೇಕು ಪ್ರಾಜೆಕ್ಟು ಅಂತ ಹೇಳಿದರೆ ಅದಕ್ಕಿರುವಂತಹ DPR, detail project report ಮಾಡುವಂತಹ ಪ್ರಾವಿಷನ್ಸನ್ನು ನಾವು ಮಾಡಿ ಕೊಡ್ತೇವೆ ಮೀನು ಸೇವಾ ಕೇಂದ್ರದ ಮೂಲಕ.
ಇದೆ. ಹ್ಞೂ ಹಾಂ ಅಂದರೆ ಈ ಮೀನು ಸೇವಾ ಕೇಂದ್ರದ ಮೂಲಕ. ಇದು ಕೂಡ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಲ್ಲಿ ಬರುತ್ತೆ.
ಅಂಡರೇ ಬಂದಿರುವಂತಹ ಒಂದು ಕಾರ್ಯಕ್ರಮ.
ಓಕೆ.
ಅದಕ್ಕೆ ಸರಿಯಾಗಿ ನಾವು ಫೆಸಿಲಿಟಿ ಬಿಲ್ಡಪ್ ಮಾಡ್ಕೊಂಡಿದ್ದೇವೆ.
ಹಾಂ
ಏನೆಲ್ಲ ಡೆಮಾನ್ಸ್ಟ್ರೇಷನ್ ಯೂನಿಟ್ಸ್ ಇದ್ದಾವೆ, ರಾಸೆ ಆಗಲಿ, ಬಯೋಫ್ಲಾಕ್ಲಿ ಆಗಲಿ, ಹೈಡ್ರೋಪಾನಿಕ್ಸ್ ಆಗಲಿ, ಅಕ್ವಾಪಾನಿಕ್ಸ್ ಆಗಲಿ, ಟೆಸ್ಟಿಂಗ್ ಯೂನಿಟ್ ಆಗಲಿ, ಲ್ಯಾಬೊರೇಟ್ರಿ, ಇವೆಲ್ಲ ನಮ್ಮ ಹತ್ರ ಇದ್ದಾವೆ.
ಹಾಂ ಮೀನು ಮರಿನೂ ಉತ್ಪಾದನೆ ಮಾಡ್ತಾರೆ,
ಉತ್ಪಾದನೆಗಿಂತ ನಾವು ಅದನ್ನು ಕಂಡೀಷನ್ ಮಾಡಿ ಮಾರುವಂತಹ ಫೆಸಿಲಿಟಿ, ಬೆಳೆಸಿ ಮಾರುವಂತಹ ಫೆಸಿಲಿಟಿನೂ ನಾವು ಇಟ್ಕೊಂಡಿದ್ದೇವೆ.
ಬೆಳೆಸಿ ಮಾರಾಟ ಮಾಡೋದು. ಹ್ಞೂ
ಅಲಂಕಾರಿಕ ಮೀನು ಆಗಲಿ ಅಥವಾ ಫುಡ್ ಫಿಶ್ ಅಂತ ಹೇಳ್ತೀವಲ್ಲ ಅವು, ಕಾರ್ಪು, ಗೆಂಡೆ ಮೀನು ಮತ್ತು ತಿಲಾಪಿಯ.
ಹ್ಞೂ ಅಂದರೆ ಇಷ್ಟೆಲ್ಲ ಸೌಲಭ್ಯಗಳಿದ್ದಾವೆ.
ನಮ್ಮಲ್ಲಿ ಸೌಲಭ್ಯ ಎಷ್ಟಿದ್ದಾವೆ ಇದು because of PMFBY scheme ನಾವು ಮಾಡ್ಕೊಂಡಿರೋದು.
ಹಾಂ ಹಾಂ
ನಮ್ಮಲ್ಲಿ 40% ಸಬ್ಸಿಡಿ ಬಂದಿದೆ ಅದಕ್ಕೆ.
ಹ್ಞೂ
ಸೊ ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಸೇರಿ they are giving that 40% ಕೊಡ್ತಾರೆ ನಮಗೆ.
ಅಂದರೆ ಈ ಮೀನು ಸೇವಾ ಕೇಂದ್ರ ಈ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಲ್ಲಿ ಬರುತ್ತೆ, ಅದರಲ್ಲೇ ಬರುತ್ತೆ.
ಹೌದು ಸರ್, ಅದರ ಅಂಡರಲ್ಲಿ ಬರುತ್ತೆ. ಡಿಪಾರ್ಟ್ಮೆಂಟ್ ಅವರು ವರ್ಷಕ್ಕೆ ಇಷ್ಟು ಅಪ್ಲಿಕೇಶನ್ಸ್ ಅಕ್ಸೆಪ್ಟ್ ಮಾಡ್ತಾರೆ, ಅದಕ್ಕಿಂತ ಜಾಸ್ತಿ ಅಪ್ಲಿಕೇಶನ್ ಸಿಗುತ್ತೆ ಅವರಿಗೆ.
ಹಾಂ ಹ್ಞೂ
ಸೊ ಅವ್ರು ಏನು ಮಾಡ್ತಾರೆ, ಫಸ್ಟ್ ಕಮ್ ಫಸ್ಟ್ ಸರ್ವ್ ಬೇಸಿಸನ್ನು ಹಾಕ್ಕೊಂಡು ಅಥವಾ ಲಾಟ್ರಿ ಬೇಸ್ಡ್ ಸಿಸ್ಟಮ್, ಈ ಟೈಮ್ ಲಾಟ್ರಿ ಬೇಸ್ಡ್ ಸಿಸ್ಟಮ್ ಅಂತ ನಮ್ಮ DC ಅವರು ಅಡ್ವೈಸ್ ಮಾಡಿದರು. ಸೊ ಅದರ ಪ್ರಕಾರ ಲಾಟ್ರಿ ಸಿಸ್ಟಮಲ್ಲಿ ಹಾಕಿ ಯಾರೆಲ್ಲ ಅಪ್ಲೈ ಮಾಡಿದರೋ ಅವ್ರನ್ನ ಒಂದು ಕ್ವಾಲಿಫಿಕೇಷನ್ ಚಾರ್ಟ್ ಮಾಡಿಕೊಂಡು ಯಾರ್ಯಾರು ಫಸ್ಟ್ ಬರ್ತಾರೋ ಅದಕ್ಕೆ ಪ್ರಕಾರ ಅವರಿಗೆ ಸಬ್ಸಿಡಿನ ವಿತರಣೆ ಮಾಡ್ತಾ ಬರ್ತಾ ಇದ್ದಾರೆ.
ಅಂದರೆ ಕೊಡಗು ಜಿಲ್ಲೆಯಲ್ಲಿ ಬಳಸ್ಕೊಳ್ತಾ ಇದ್ದೀರಾ ಇದು ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ?
ಬಳಸ್ಕೋತಾ ಇದೆ. ತುಂಬ ಅಪ್ಲಿಕೇಶನ್ಸು ಡಿಪಾರ್ಟ್ಮೆಂಟ್ ಅವರಿಗೆ ಬರ್ತಾ ಇದೆ.
ಹಾಂ.
ನಮಗೆ ಹೇಗೆ ಗೊತ್ತಿದೆ ಅಂತ ಹೇಳಿದ್ರೆ, ಪ್ರತಿ ತಾಲೂಕಿಂದ ಅವರು ಒಬ್ಬರು ಫಾರ್ಮರ್ನ ಮುಂದಾಳ ಜ್ಞಾಪಿಸಿರ್ತಾರಲ್ಲ, ಸೊ ನಮ್ಮನ್ನು ಅವರು ಕರ್ಕೊಂಡು ನಮ್ಮ ಸಲಹೆ ತಗೊಂಡು ಅವರು fortunately they take all those advice and include ಮಾಡಿಕೊಂಡು ಅದನ್ನು ಡಿಸಿಷನ್ ತೊಗೋತಾರೆ ಅವರು.
ಮುಂದಾಳಾಗಿ. ಹ್ಮ್ ಹ್ಮ್
ಸೊ ಈ ಲಾಟ್ರಿ ಸಿಸ್ಟಮ್ ಎಲ್ಲ ಆಗಲಿ, ಅಪ್ಲಿಕೇಶನ್ ಬರುವಾಗ ಅಪ್ರೂವಲ್ ಆಗಲಿ, ಎಲ್ಲದಕ್ಕೂ DLC ಅಂತ ಹೇಳ್ತಾರೆ, ಡಿಸ್ಟ್ರಿಕ್ಟ್ ಲೆವೆಲ್ ಕಮಿಟಿ ಅಂತ ಮಾಡಿದ್ದಾರೆ. ಅದರಲ್ಲಿ ವಿರಾಜಪೇಟೆಯಿಂದ ನನ್ನ, ಮಡಿಕೇರಿ ತಾಲೂಕಿಂದ ತೇಜಸ್ ಅವ್ರನ್ನ, ಮತ್ತು ಸೋಮವಾರಪೇಟೆ ತಾಲೂಕಿಂದ ಒಬ್ಬರನ್ನ ಸರ್ ನಾಮಿನೇಟ್ ಮಾಡಿ ಇದು ಮಾಡ್ತಾಯಿದ್ದಾರೆ.
ಹಾಂ. ಹ್ಮ್. ಅಂದರೆ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಲ್ಲಿ ಮಾರಾಟಕ್ಕೂ ಸೌಲಭ್ಯಗಳು ಸಿಗುತ್ತಾ?
ಮಾರಾಟಕ್ಕೂ ಫೆಸಿಲಿಟಿ ಸೌಲಭ್ಯ ಇದ್ದಾವೆ.
ಹ್ಮ್.
ಸೊ ಅನ್ಫಾರ್ಚುನೇಟ್ಲಿ ಏನಾಗ್ತಿದೆ, ಎಲ್ಲ 90% ಅಪ್ಲಿಕೇಶನ್ಸ್ ಬರ್ತಾ ಇರೋದು ಕೆರೆ ತೆಗಿಯೋಕ್ಕೆ, ಉತ್ಪಾದನೆಗೆ.
ಹಾಂ, ಉತ್ಪಾದನೆಗೆ. ಹಾಂ
ಸೊ ಉತ್ಪಾದನೆ ಅಂತ ಹೇಳಿ ಬರೀ ಕೆರೆ ತೆಗೆಯೋದಲ್ಲ, ಬೇರೆ ಬೇರೆ ಥರದ ಕೆರೆಗಳಿದ್ದಾವೆ, ಅವಕ್ಕೆ ಯಾರು ಅಪ್ಲೈ ಮಾಡ್ತಾ ಇಲ್ಲ.
ಹಾಂ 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 ಹಾಂ.
ಎಲ್ಲರೂ ಒಂದೇ ಫೋಕಸ್ಸು, ಒಂದು ಕೆರೆ ತೆಗಿಬೇಕು, ಅದರಲ್ಲಿ ಮೀನು ಬಿಡಬೇಕು ಅಷ್ಟೇ.
ಹ್ಮ್. ಹಾಂ ಹಾಂ ಹಾಂ.
ಅದನ್ನ ಹೇಗೆ ಇಂಪ್ರೂವ್ ಮಾಡ್ಬೋದು, ಅದಕ್ಕೆ ಬೇರೆ ಏನಾದರೂ ಫೆಸಿಲಿಟಿ ಇದೆಯಾ ಅಂಥ ಫೆಸಿಲಿಟಿಗಳಿಗೆ ಜಾಸ್ತಿ ಅಪ್ಲಿಕೇಶನ್ಸ್ ಬರ್ತಾ ಇಲ್ಲ.
ಹ್ಮ್.
ಈಗ ಬಯೋಫ್ಲಾಕೆ ತಗೊಳ್ಳಿ, ಬಯೋಫ್ಲಾಕು ಪ್ರಾವಿಷನಿಗೆ ಅಷ್ಟು ಅಪ್ಲಿಕೇಶನ್ಸ್ ಬರ್ತಾ ಇಲ್ಲ ಈಗ.
ಹಾಂ, ಅದಕ್ಕೆ. ಹ್ಮ್. ಹಾಂ.
ರೀಸರ್ಕ್ಯುಲೇಟರಿ ಆಗಲಿ, ಬಯೋಫ್ಲಾಕ್ ಆಗಲಿ, ಅಲಂಕಾರಿಕ ಮೀನಿಗೆ ಅಷ್ಟು ಅಪ್ಲಿಕೇಶನ್ಸ್ ಬರ್ತಾ ಇಲ್ಲ.
ಹ್ಮ್.
ಫಾರ್ಮಿಂಗ್ ಮಾಡೋರು ಇವನ್ನೆಲ್ಲ ಅಂದಾಜು ಮಾಡಿಕೊಂಡು ಮತ್ತೆ ಫಾರ್ಮಿಂಗ್ಗೆ ಯಾವ ಥರ ಮಾಡ್ಬೋದು ಅಂತ ಹೇಳ್ಕೊಂಡು they have to apply.
ಹಾಂ. ಇನ್ನೊಂದು ಮುಖ್ಯವಾದ ಯೋಜನೆ ಅಂದರೆ ಪ್ರಧಾನಮಂತ್ರಿ formalisation of micro food enterprises ಅಂತ, ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಘಟಕಗಳ ಔಪಚಾರೀಕರಣ ಯೋಜನೆ ಅಂತ.
Yes.
ಈ ಯೋಜನೆ ಅಡಿಯಲ್ಲಿ ಏನೇನು ಸೌಲಭ್ಯ ಪಡ್ಕೊಂಡಿದ್ದಾರೆ, ಏನೇನು ಸಿಗುತ್ತೆ ಅಂತೀರಿ ಶ್ಯಾಮ್ ಅವರು?
ಸರ್, ಎರಡೂ ಸ್ಕೀಮ್ಗಳು works in different ways.
ಹಾಂ.
First PMFS ಹೇಗೆ ಅಂತ ಹೇಳಿದರೆ, ನೀವು ಅಪ್ಲೈ ಮಾಡ್ತೀರಿ, ಅವರು ಅಪ್ರೂವಲ್ ಕೊಡ್ತಾರೆ, ನೀವು ಕಾರ್ಯ ನಿರ್ವಹಿಸ್ತೀರಿ, ಬಿಲ್ ಸಬ್ಮಿಟ್ ಮಾಡ್ತೀರಿ, ಅವ್ರು ನಿಮಗೆ ಸಬ್ಸಿಡಿ ರಿಲೀಸ್ ಮಾಡಿಬಿಡ್ತಾರೆ, ಡನ್ ಅಲ್ಲಿಗೆ.
ಹ್ಞೂ. ಹ್ಞೂ.
ಬಟ್ PMFME ಸ್ಕೀಮಲ್ಲಿ ಆ ಥರ ಅಲ್ಲ, it's a back end subsidy ಅಂತ ಹೇಳ್ತಾರೆ. ಅಂದರೆ ನೀವು ಏನು ಮಾಡಬೇಕು, ನೀವು first you have to prepare a project.
ಓಹೋ. ಹಾಂ.
ಮತ್ತು ಇದು ಡಿಪಾರ್ಟ್ಮೆಂಟ್ ಆಫ್ ಅಗ್ರಿಕಲ್ಚರ್ ಅವರು ಕೊಡುವಂತಹ ಅನುಷ್ಠಾನ ಮಾಡುವಂತಹ ಸಬ್ಸಿಡಿ.
ಅನುಷ್ಠಾನ ಮಾಡೋದು. ಹಾಂ.
ಸೊ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರಿಗೆ ಒಂದು ಪ್ರಾಜೆಕ್ಟ್ ಬಗ್ಗೆ ಮಾತಾಡಿ, ಅವರು ಒಬ್ಬರು ನಾಮಿನೇಟ್ ಮಾಡಿದ್ದಾರೆ, ನೋಡಲ್ ಆಫೀಸರ್ ಅಂತ ಮಾಡಿದ್ದಾರೆ.
ಹ್ಞೂ. ಹ್ಞೂ.
ಅವರು ಸಹಾಯ ತಗೊಂಡು ನಿಮ್ಮ ಪ್ರಾಜೆಕ್ಟ್ ವಯಬಲ್ ಅಂತ ಒಂದು ಮಾರ್ಕೆಟ್ ಸರ್ವೆ ಪ್ರೀ ಅನಾಲಿಸಿಸ್ ಮಾಡಿ, ನಾವು ಮಾಡಿದರೆ ಉಪಯೋಗ ಇದೆಯಾ, ಪ್ರಯೋಜನ ಇದೆಯಾ ಅಂತ ಒಂದು ಅಂದಾಜು ಮಾಡಿಕೊಂಡು then you start that process.
ಹ್ಞೂ. ಹಾಂ.
ಈ PMFME ಸ್ಕೀಮಲ್ಲಿ ಎಲ್ರಿಗೂ ಇದೆ, ಬರೀ ಮೀನುಗಾರಿಕೆ ಅಂತಲ್ಲ, ಅಗ್ರಿಕಲ್ಚರ್ ಪ್ರೊಡ್ಯೂಸ್ ಇದೆ, ಕಾಫಿಗಿದೆ, ಒನ್ ಡಿಸ್ಟ್ರಿಕ್ಟ್ ಒನ್ ಪ್ರಾಡಕ್ಟ್ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಯೋಜನೆ ಅಡಿಯಲ್ಲಿ ಇದು ಬಂದಿರುವಂತಹ ಕಾನ್ಸೆಪ್ಟ್.
ಹ್ಞೂ. ಹೌದು, ಯೋಜನೆ ಇದೆ.
ಬರೀ ಕಾಫಿ ಕೊಡ್ತಾಯಿದ್ರು, ಫಾರ್ಚುನೇಟ್ಲಿ ಬೇರೆ ಪ್ರಾಡಕ್ಟ್ಗಳಿಗೂ ಸಹ ಅವರು ಅದನ್ನು ಅಪ್ರೂವಲ್ ಕೊಡ್ತಾಯಿದ್ದಾರೆ.
ಹ್ಞೂ.
ಈಗ ನನಗೆ ಮೀನುಗಾರಿಕೆಗೆ ಸಿಗಿದೆ, ಆ ಥರ ವೈನ್ ಮೇಕಿಂಗ್ ಇದೆ, ಚಾಕ್ಲೇಟ್ ಮಾಡೋರಿಗಿದ್ದಾರೆ, ಆ ಥರ ಮಾಡುವಂಥ ಎಂಟರ್ಪ್ರೈಸಸ್ ಅವರಿಗೆಲ್ಲ ಸಿಗ್ತಾ ಇದೆ.
ಹ್ಞೂ. ಅಂದರೆ ಮುಖ್ಯವಾಗಿ ಆಹಾರ ಸಂಸ್ಕರಣೆಗೆ ಒತ್ತು ಕೊಡ್ತಾರೆ,
ಆಹಾರ ಸಂಸ್ಕರಣೆಗೆ ಅದಕ್ಕೆ ಅಂತ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ ಅವರು.
ಒತ್ತು ಕೊಡ್ತಾ ಇದ್ದಾರೆ.
ಅಂದರೆ ಇಂಡಿಯಾದಲ್ಲಿ ಒಂದು ಗಾದೆ ಇದೆ ಸರ್, ವೆಸ್ಟಲ್ಲಿ 40% of the food is wasted on the table.
ಹ್ಞೂ. ಹ್ಞೂ. ಓಹೋ.
ಇಂಡಿಯಾದಲ್ಲಿ 40% of the food is wasted before it comes to the table ಅಂತ.
ಓಹೋ, ಅಂದರೆ ಉತ್ಪಾದನಾ ಒಂದು ಹಂತದಲ್ಲೇ ನಷ್ಟ ಆಗುತ್ತೆ.
ನಮಗೆ ನಷ್ಟ ಆಗ್ಬಿಡುತ್ತೆ. ಉತ್ಪಾದನೆ ಆಗಿ ಮಾರುಕಟ್ಟೆಗೆ ಬರೋಕ್ಕಿಂತ ಮುಂಚೆನೇ ಅದು 40% ಹೋಗ್ಬಿಡುತ್ತೆ ಅಂತ. That is a huge
ಓಹೋ.
ದೊಡ್ಡ ನಷ್ಟ.
ಕ್ರಿಮಿನಲ್ ಲಾಸ್ ಅದು. ಅಂದರೆ ಆ ಥರ ಆಗಬಾರ್ದು.
ಹ್ಮ್. ಹ್ಮ್.
ನಾವು ಅಷ್ಟು ಎಫರ್ಟ್ ಹಾಕಿ ಅಷ್ಟು ಪ್ರೊಡ್ಯೂಸ್ ಆದಮೇಲೆ ಅದನ್ನು ನಾವು ಮಾರ್ಕೆಟಿಗೆ ತಲುಪಕ್ಕಾಗಲ್ಲ ಅಂತ ಹೇಳಿದರೆ that is not acceptable.
ಹಾಂ.
ಅಂದರೆ ಅಡ್ರೆಸ್ ಮಾಡುವಂತಹ ವಿಷಯ.
ಹ್ಮ್.
ಆ ಡಿಪಾರ್ಟ್ಮೆಂಟು ಮತ್ತು ಮಿನಿಸ್ಟ್ರಿ ಅವರೆಲ್ಲ ಸೇರಿ they have thought about it and then they have ಮಾಡಿರುವಂತಹ ಕಾರ್ಯಕ್ರಮ ಇದು.
ಹ್ಮ್.
ಸೊ ಇದರಲ್ಲಿ ಹೇಗಾಗುತ್ತೆ, PMFME ಸ್ಕೀಮಲ್ಲಿ ನೀವೊಂದು ಪ್ರಾಜೆಕ್ಟ್ ಮಾಡಿರ್ತೀರಿ, ನೀವು ಅದನ್ನು ಬ್ಯಾಂಕ್ ಮೂಲಕ ಅಪ್ರೂವಲ್ ತಗೋತೀರಿ. You tie up with the bank.
ಹಾಂ.
Bank ನಿಮಗೆ ಆಲ್ಮೋಸ್ಟ್ 90% ಲೋನ್ ಸಿಗುತ್ತೆ, 10% ನೀವು ಹಾಕಬೇಕು.
ಹ್ಮ್.
ಆ 90% ಲೋನ್ದು ಮಹಿಳೆಯರಿಗೆ 60%, ಮೆನ್ನಿಗೆ 40% ಅಂತ ಇದೆ.
ಹ್ಮ್.
ಡಿಪಾರ್ಟ್ಮೆಂಟು ಅಪ್ರೂವಲ್ ಆದಮೇಲೆ ನೀವು ಯೂಟಿಲೈಸ್ ಆಗಿ ಯೂಟಿಲೈಸೇಷನ್ ಸರ್ಟಿಫಿಕೇಟ್ ಕೊಟ್ಟ ಮೇಲೆ department will release the fund, that subsidy to the bank.
ಓ, ಬ್ಯಾಂಕಿಗೆ ಕೊಡು, ಬ್ಯಾಂಕಿಗೆ ಹೋಗು.
ನಿಮಗೆ ಬರಲ್ಲ ಅದು. ನಾವು ಬ್ಯಾಂಕ್ ಲೋನ್ ಅಪ್ರೂವ್ ಆದಮೇಲೆ ಆ ಲೋನ್ ಯೂಸ್ ಮಾಡಿಕೊಂಡು ನಮ್ಮ ಈ ಘಟಕನ ಎಸ್ಟಾಬ್ಲಿಷ್ ಮಾಡಬೇಕು.
ಹ್ಮ್.
ಮಾಡಿ ಆದಮೇಲೆ ಕಂಪ್ಲೀಷನ್ ಸರ್ಟಿಫಿಕೇಟ್ ಕೊಟ್ಟ ಮೇಲೆ ಡಿಪಾರ್ಟ್ಮೆಂಟ್ ಆ ಸಬ್ಸಿಡಿನ ಬ್ಯಾಂಕಿಗೆ ರಿಲೀಸ್ ಮಾಡ್ತದೆ.
ಅಂದರೆ ಅಲ್ಲಿ ಸಾಲದ ಹೊರೆ ಕಡಿಮೆ ಆಗುತ್ತೆ.
ವೆರಿ ಇಂಪಾರ್ಟೆಂಟ್ ಸರ್. ಈಗ bank has to charge commercial rates ಅಲ್ಲ, 11 to 14% depending on the bank charge ಮಾಡ್ತಾರೆ.
ಹೌದೌದೌದು.
25 ಲ್ಯಾಕ್ಸ್ ತೊಗೊಂಡಿದ್ದೀವಿ ನಾವು, ಅದಕ್ಕೆ 10% ನಾವು ಹಾಕಿದ್ದೀವಿ, 2.5 ಲ್ಯಾಕ್ಸು.
ಹಾಂ. ಹ್ಮ್.
27 ಲ್ಯಾಕ್ ತೊಗೊಂಡಿದ್ದೀವಿ, 2.4 ಲ್ಯಾಕ್ ನಾವು ಹಾಕಿದ್ದೀವಿ, ಬಾಕಿ ಕೆನರಾ ಬ್ಯಾಂಕ್ ಸಿದ್ದಾಪುರ ಕೊಡ್ತಾ ಇದೆ.
ಹ್ಮ್.
ಸೊ ಆ ತಗೊಂಡಿರುವಂಥ ಲೋನಿಗೆ ಅವರು ಇಂಟ್ರೆಸ್ಟ್ ಹಾಕ್ಬಿಟ್ಟು ಮಂತ್ಲಿ ನಾವು ಕೊಡಬೇಕು ಅಂತ, ಅಥವಾ ಆ್ಯನ್ಯುಲಿ, I mean ನಿಮ್ಮ ಬ್ಯಾಂಕ್ ಜೊತೆ ನೀವು ಹೇಗೆ ಡಿಸೈಡ್ ಮಾಡಿರ್ತಾರೋ ಆ ಥರ ನಾವು ಮಂತ್ಲಿ ಕೊಡ್ತೇವೆ ಅಂತ ಹೇಳಿ ಡಿಸೈಡ್ ಮಾಡಿದ್ದೇವೆ. Because ನಮಗೆ ಮಂತ್ಲಿ ಇನ್ಕಮ್ ಬರಬೇಕು.
ಹೌದೌದು.
ಸೊ ಅಟ್ಲೀಸ್ಟ್ ನಮಗೆ ಒಂದು ಗಿವ್ಸ್ ಅಸ್ ರೆಸ್ಪಾನ್ಸಿಬಿಲಿಟಿ ಸೇಯಿಂಗ್ ನಾವು ಮಂತ್ಲಿ ಇಷ್ಟು ಇನ್ಕಮ್ ಜನ್ರೇಟ್ ಮಾಡಬೇಕು.
ಹೌದು. ಹ್ಮ್.
ಆ ಇನ್ಕಮ್ದು ಇಷ್ಟು ಪೋರ್ಷನ್ನು ಬ್ಯಾಂಕ್ ಲೋನಿಗೆ EMIಗೆ ಹೋಗಲೇಬೇಕು, ಇನ್ನೊಂದು ಪೋರ್ಷನ್ನು ನಮ್ಮ ಖರ್ಚು ವೆಚ್ಚ ನೋಡ್ಕೋಬೇಕು.
ಹೋಗಲೇಬೇಕು. ಹ್ಮ್. ಹ್ಮ್.
Rest is profit for us. So ನಾವು ಬುಕ್ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್ ಅದರಲ್ಲಿ.
ಹ್ಮ್.
ಸೊ ಈಗ ಬ್ಯಾಂಕಿಂದ ಕೊಡುವಂಥ ಲೋನ್ ಏನಿರ್ತದೋ ಅದಕ್ಕೆ ಅವರು 11% ಇಂಟ್ರೆಸ್ಟ್ ಹಾಕಿದರೆ ರಿಲೀಸ್ ಆಗಿರುವಂಥ ಸಬ್ಸಿಡಿ ಓವರ್ 7 ಇಯರ್ಸ್ ನಾವು ಕೊಡ್ತೀವಿ ಅಂತ ಹೇಳಿದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಸೊ 24.5 ಲ್ಯಾಕ್ಸ್ ನಾವು ತೊಗೊಂಡಿರೋದು 10ರಿಂದ 12 ಲಕ್ಷವರೆಗೆ ಬ್ಯಾಂಕ್ ಇಂಟ್ರೆಸ್ಟ್ ಬರ್ತದೆ.
ಹ್ಮ್. ಹ್ಮ್.
ಸೊ ಏನು ಮಾಡುತ್ತೆ, ಈ ರಿಲೀಸ್ ಮಾಡಿರೋ ಅಮೌಂಟು ಆ ಇಂಟ್ರೆಸ್ಟ್ ಪೋರ್ಷನ್ನ ಕವರ್ ಮಾಡಿಬಿಡ್ತದೆ ಓವರ್ 7 ಇಯರ್ಸು.
ಓಹ್! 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 ಹ್ಮ್.
ಸೊ ಈ ಬ್ಯಾಂಕಿಗೆ 24 ಲ್ಯಾಕಲ್ಲಿ 10 ಲ್ಯಾಕ್ ನಮಗೆ ಸಬ್ಸಿಡಿ ಬಂದಿದೆ. ಸೊ ಓನ್ಲಿ 14 ಲ್ಯಾಕಿಗೆ ಅವ್ರು ಇಂಟ್ರೆಸ್ಟ್ ಹಾಕ್ತಾರೆ.
ಹ್ಮ್.
Over end of the seventh ಇಯರಲ್ಲಿ ಏನಾಗುತ್ತೆ, ನಾನು ಪ್ರಿನ್ಸಿಪಲ್ ಅಮೌಂಟ್ ಕಟ್ಬಿಡ್ತಿದ್ದೀನಿ.
ಓಹ್! ಹ್ಮ್.
ಸೊ ನಾನು ಕಟ್ಟೋದು 24 ಲ್ಯಾಕ್ಸ್ ಆಗುತ್ತೆ, 10 ಲ್ಯಾಕ್ಸು ಡಿಪಾರ್ಟ್ಮೆಂಟಿಂದ ಸಬ್ಸಿಡಿ ಬಂದಿದೆ. So bank has made 34 lakhs. ಅವ್ರು ಕೊಟ್ಟಿರುವಂಥ ಹಣಕ್ಕೆ ಅವರಿಗೆ ಇಂಟ್ರೆಸ್ಟ್ ಬಂದಿದೆ.
ಹ್ಮ್.
ನಾನು ತಗೊಂಡಿರೋ ಹಣ ನಾನು ವಾಪಸ್ ಕೊಟ್ಟಿದ್ದೇನೆ ಎಟ್ 0% ಇಂಟ್ರೆಸ್ಟ್.
ಓಹ್! ಹಾಂ.
ಯಾರು ಕೊಡ್ತಾರೆ ಸರ್ 0% ಇಂಟ್ರೆಸ್ಟಲ್ಲಿ ಹಣ?
ಹೌದೌದು.
ಯಾರು ಕೊಡಲ್ಲ 7 ಇಯರ್ಸಿಗೆ.
ಹ್ಮ್.
Capital is expensive.
ಹ್ಮ್.
ಈ ಥರ ಪ್ರಾವಿಷನ್ ಸಿಗೋದು ವೆರಿ ಇಂಪಾರ್ಟೆಂಟ್ ಅಲ್ಲ.
ಅಂದರೆ ಅಲ್ಲಿಗೆ ಶೇಕಡಾವಾರು ನೋಡಿಕೊಂಡ್ರೆ ಎಷ್ಟು ಶೇಕಡಾವಾರು ಸಬ್ಸಿಡಿ ಸಿಗುತ್ತೆ ಇದರಲ್ಲಿ?
ಹಾಂ, ಸಬ್ಸಿಡಿ 40% ಮೆನ್ನಿಗೆ, 60% ವಿಮೆನಿಗೆ, ಅಷ್ಟು ಮಟ್ಟಿಗೆ ಸಬ್ಸಿಡಿ ಇದೆ.
ಓಹೋ! ಅಷ್ಟರ ಮಟ್ಟಿಗಿದೆ. ಹಾಂ, ಹಾಂ.
ಸೊ ನನ್ನ ರೆಸ್ಪಾನ್ಸಿಬಿಲಿಟಿ, ನಾನು ತಗೊಂಡಿರೋ ಹಣನ ನಾನು ರಿಟರ್ನ್ ಮಾಡಬೇಕು ಬ್ಯಾಂಕಿಗೆ.
ಸರಿ, ಸರಿ. ಏನೇನು ಚಟುವಟಿಕೆ ಕೈಗೊಂಡಿದ್ದೀರಾ ಶ್ಯಾಮ್ ಅವರು ಇದರಲ್ಲಿ?
ಸೊ ಅದರಲ್ಲಿ ಈಗ ಏನು ಮಾಡ್ತಿದ್ದೀವಿ ಅಂತ ಹೇಳಿದರೆ, ನಾವು ಎಸ್ಟಾಬ್ಲಿಷ್ಡ್ ಫ್ಯೂ ಎಕ್ವಿಪ್ಮೆಂಟ್ಸ್. ಏನು, ಒಂದು ಸೆಕ್ಷನಲ್ಲಿ ಫಿಶ್ ಕ್ಲೀನಿಂಗ್ ಮಾಡುವಂತಹ ಪ್ರಾವಿಷನ್ ಇದೆ, ಸ್ವಚ್ಛ ಮಾಡೋಕ್ಕೆ.
ಮೀನನ್ನು ಸ್ವಚ್ಛ ಮಾಡೋದು.
ಇಲ್ಲ ಅಂತಲೇ ಸ್ವಚ್ಛ ಮಾಡುವಾಗ ಏನು ಮಾಡ್ತಾರೆ, ಏನೋ ಚರಂಡಿ ಪಕ್ಕ ಕೂತು ಕ್ಲೀನ್ ಮಾಡಿ ಕೊಟ್ಬಿಡ್ತಾರೆ.
ಹಾಂ, ಗಾಯ ಆದಾಗ ಅದು.
That is not done.
ಹ್ಮ್.
ಹಾಂ, ನಾವು ಹಿಡಿದಿರೋ ಮೀನು ಕ್ಲೀನ್ ಆಗಿ ಹಿಡಿತೀವಿ, ಅದನ್ನು ಐಸ್ ವಾಟ್ರಲ್ಲಿ ಹಾಕ್ತೀವಿ.
ಹ್ಮ್. ಹ್ಮ್.
ಸೊ ಮೀನನ್ನ ಸಾಯಿಸೋದು ಸಹ is a responsible ಹ್ಯುಮ್ಯಾನಿಟಿಲಿ ಮಾಡಬೇಕದು. ನೀವು ಮಾನವೀಯಾಗಿ ಮಾಡಬೇಕು.
ಮಾನವೀಯವಾಗಿ ಮಾಡಬೇಕು.
ನೀವು ಎಲ್ಲ ತೆಗೆದು ಬಡಿಯೋದು ಗಿಡಿಯೋದು ಮಾಡ್ತಿದ್ರೆ it is not karma <laughs> will catch up to you ಅಂತ ಹೇಳ್ತೀವಲ್ಲ, ಆ ಥರ ನಮ್ಮ ಬಿಲೀಫ್ ಅದು.
ಹಾಂ ಹಾಂ. ಹೌದೌದು. ಹೌದು. ಹೌದು.
ಸೊ ನಾವು ಐಸಿಂಗ್ ಯೂನಿಟ್ ಹಾಕಿದ್ದೀವಿ.
ಹ್ಮ್.
ಸೊ ನಮ್ಮಲ್ಲಿ ಐಸು 24/7 ಪ್ರೊಡಕ್ಷನ್ ಆಗ್ತದೆ, ತೊಂದರೆ ಇಲ್ಲ.
ಹ್ಮ್.
ಆ ಐಸಲ್ಲಿ ನಾವು ಮೀನು ನೀರಲ್ಲಿ ಹಾಕಿ ಮೀನನ್ನು ಹಿಡಿದ ಐಸ್ ವಾಟ್ರಿಗೆ ಹಾಕ್ತೇವೆ.
ಹ್ಮ್.
ಫಿಶ್ ಡೈಸ್ ಇನ್ಸ್ಟೆಂಟ್ಲಿ, ಒದ್ದಾಡಲ್ಲ ಅದು.
ಹಾಂ. ಹಾಂ. ಹಾಂ.
ಸೊ ಆ ಮೀನನ್ನ ಕ್ಲೀನ್ ಮಾಡೋಕ್ಕೆ ಟೇಬಲ್ಸ್ ಎಲ್ಲ ಮಾಡ್ಕೊಂಡಿದ್ದೀವಿ.
ಹ್ಮ್.
ಕ್ಲೀನ್ ಮಾಡೋರನ್ನ ಗ್ಲೌಸು ಮತ್ತು ಏಪ್ರನ್ ಎಲ್ಲ ಕೊಟ್ಟು ಮತ್ತು ಕ್ಯಾಪ್ ಎಲ್ಲ ಕೊಟ್ಟು ಎಕ್ವಿಪ್ಮೆಂಟ್ ಕೊಡ್ತಿದ್ವಿ.
ಮಾಡಿಸ್ತೀರಿ.
ಅವ್ರು ಕೂರಕ್ಕೆ ಪ್ರಾವಿಷನ್ ಕೊಡ್ತಾಯಿದ್ವಿ. ಸೊ ಆ ಯೂನಿಟನ್ನು ಡೆವಲಪ್ ಮಾಡಿದ್ವಿ.
ಹ್ಮ್.
ಫಸ್ಟ್ is that ಮಾಡಿದ್ದನ್ನ ಕ್ಲೀನ್ ಮಾಡಿ RO system ಹಾಕ್ಕೊಟ್ಟಿದ್ದೇವೆ. ಸೊ ಕ್ಲೀನ್ ವಾಟ್ರಲ್ಲಿ ವಾಶ್ ಮಾಡ್ತೇವೆ, ಸ್ವಲ್ಪ ಸಾಲ್ಟ್ ಹಾಕ್ತೇವೆ. ಸೊ ಕ್ಲೀನ್ ಆಗುತ್ತೆ ಅದು. ಕ್ಲೀನ್ ಆಗಿದ್ದನ್ನ ಇಮಿಡಿಯೇಟಾಗಿ ಪ್ಯಾಕ್ ಆಗುತ್ತೆ. ಪ್ಯಾಕ್ ಆಗಿ ಫ್ರಿಜ್ ಇಟ್ಕೊಂಡಿದ್ದೇವೆ. We have established cold chain, cold storage ಅಂತ ಮಾಡ್ಕೊಂಡಿದ್ದೇವೆ. ಅಂದರೆ ಮೀನು ಹಿಡಿದ್ರಿಂದ ಕೋಲ್ಡಿಗೆ ಹೋಗೋದು within half an hour it is gone to the chiller. ಚಿಲ್ಲರಿಗೆ ಹೋಗ್ಬಿಟ್ಟಿದೆ ಅದು. ಈ ಎಕ್ಸೆಸ್ ಮೀನಿದೆ ಅಂತ ಹೇಳುವಾಗ ಏನು ಮಾಡ್ತೇವೆ, ಅಥವಾ ತುಂಬ ಸೈಜ್ ಬಂದಿರೋ ಮೀನನ್ನ ನಾವು ಅಲ್ಲೇ ಕ್ಲೀನ್ ಮಾಡುವಾಗ ಫಿಲೆ ಮಾಡ್ತೇವೆ, ಅಂದರೆ ಬೋನ್ಲೆಸ್ ಮಾಡ್ತೇವೆ.
ಓಹೋ!
ಬೋನ್ಲೆಸ್ ಮಾಡಿ ಬಾಕಿ waste goes for liquid waste fertiliser preparation. ಫಿಲೇನ ನಾವು ಕ್ವಿಕ್ ಫ್ರೀಸರ್ ಅಂತ ಒಂದು ಪ್ಲೇಟ್ ಫ್ರೀಸರ್ ಇಟ್ಕೊಂಡಿದ್ದೇವೆ. ಅದರಲ್ಲಿ 1 ಅವರಲ್ಲಿ the temperature is drop down to -36 degrees.
ಓಹೋಹೋಹೋ!
So product temperature, core temperature -36 ಗಂಟೆ ತೊಗೊಂಡೋಗ್ಬಿಡ್ತೇವೆ 1 ಅವರಲ್ಲಿ, 1-1.5 ಅವರ್ಸಲ್ಲಿ ಹೋಗ್ಬಿಡ್ತೇವೆ. ಸೊ ಫಾಸ್ಟ್ ಚಿಲ್ ಆಗುತ್ತೆ ಅದು. ಫಾಸ್ಟ್ ಚಿಲ್ ಆಗುವಾಗ ಅಡ್ವಾಂಟೇಜ್ ಏನಂತ ಹೇಳಿದ್ರೆ ಪ್ರಾಡಕ್ಟ್ ಕ್ವಾಲಿಟಿ ರಿಟೈನ್ ಆಗುತ್ತೆ, ಹಾಳಾಗಲ್ಲ, ತಾಜತನ ಇರ್ತದೆ, ಅದರಲ್ಲಿ ಮಾಯ್ಶ್ಚರ್ ಲಾಸ್ ಆಗಲ್ಲ, ಅದ್ರದ್ದು ಫ್ರೆಶ್ನೆಸ್ ಉಳ್ಕೋತದೆ, ಅದು ಟೆಕ್ಸ್ಚರ್ ಉಳ್ಕೋತದೆ.
ಹಾಂ, ಹಾಂ. ತಾಜಾತನ ಇರುತ್ತೆ.
ನೀವು ನೆಕ್ಸ್ಟ್ ಅದನ್ನು ಯೂಸ್ ಮಾಡುವಾಗ ಅದು ಫ್ರೆಶ್ ಆಗಿ ಇರ್ತದೆ ಅದು. ಇಲ್ಲ ಅಂತ ಹೇಳಿದರೆ ಅದು ಕಾಲಕ್ರಮೇಣ ಹಾಳಾಗ್ಬಿಡ್ತದೆ, ಕಸ್ಟಮರ್ ಗಂಟೆ ತಲುಪುವಾಗ ತುಂಬ ಹಾಳಾಗುತ್ತೆ ಅಂತೇಳಿ. ಸೊ ಇದನ್ನು ಮಾಡ್ತಿದ್ದೆ, ಕ್ವಿಕ್ ಫ್ರೀಸರ್ ಇಟ್ಟಿದ್ವಿ. ಸೊ ಆ ಥರ ಎಕ್ವಿಪ್ಮೆಂಟ್ ನಾವು ಬಿಲ್ಡಪ್ ಮಾಡಿದ್ದೇವೆ. ಪ್ಲಸ್ ಒಂದು ಫುಲ್ ಫ್ಲೆಜ್ಡ್ ವರ್ಕಿಂಗ್ ಕಿಚನ್ ಮಾಡ್ಕೊಂಡಿದ್ದೇವೆ.
ಹಾಂ, ಹಾಂ.
ಅದರಲ್ಲಿ ನಾವು ಅಡಿಗೆ ಮನೆ ವ್ಯಾಲ್ಯೂ ಎಡಿಷನ್ ಮಾಡ್ತೇವೆ.
ಒಂದು ಅಡುಗೆ ಮನೆ.
ಅದರಲ್ಲಿ ಮೌಲ್ಯವರ್ಧನೆ ಮಾಡೋದು ಹೇಗೆ, ಮಾಡಿರೋ ಎಕ್ಸೆಸ್ ಫಿಲೆಗಳಲ್ಲಿ fish fingers, fish tikka, fish croquettes ಮತ್ತು ಫಿಶ್ ಕಟ್ಲೆಟ್ಸು ಮತ್ತು IQF prawn ಇವೆಲ್ಲ ಮಾಡಿಬಿಟ್ಟು ನಮ್ಮ ಕೋಲ್ಡ್ ಡೀಪ್ ಫ್ರೀಸರಲ್ಲಿ ಇಡ್ತೇವೆ.
ಮೌಲ್ಯವರ್ಧನೆ.
ಪ್ಯಾಕ್ ಮಾಡಿ ಲೇಬಲ್ ಮಾಡಿ ಡೇಟ್ ಹಾಕಿ FSSAI certificate ತೊಗೊಂಡಿದ್ದೇವೆ. ಅದನ್ನೆಲ್ಲ ಇಟ್ಟು ಲೇಬಲಲ್ಲಿ ಹಾಕ್ಬಿಟ್ಟು ನಾವು ಇಡ್ತೇವೆ ಅದರಲ್ಲಿ. ಅದನ್ನು ನಾವು ಯಾವಾಗ ಆಗುತ್ತೆ ಆಗ ಮಾರುಕಟ್ಟೆಗೆ ತಲುಪಿಸ್ತೇವೆ. ನಮ್ಮ ಮಾರ್ಕೆಟಿಂಗ್ ಸ್ಟ್ರಾಟಜಿ ಇದೆ. ನಾವು ತಿಂಗಳಿಗೆ 2 ಸಲ ಪ್ರತಿ ಟೌನಿಗೆ ಹೋಗ್ತೇವೆ. ಬೇರೆ ಬವಿಗೂ ನಾವು ಅದು ಫ್ರೆಶ್ ಮೀನು ಪ್ಲಸ್ಸು ಈ ಫ್ರೋಸನ್ ಪ್ರಾಡಕ್ಟನ್ನು ಫ್ರೀಸ್ ಆಗಿ ತೊಗೊಂಡೋಗಿ ಕಸ್ಟಮರ್ಗಳಿಗೆ ತಲುಪಿಸ್ಬಿಡ್ತೇವೆ.
ಮತ್ತೆ ಬ್ರ್ಯಾಂಡನ್ನು ನಾವು ಒಂದು ಸಿದ್ಧಪಡಿಸ್ಕೋಬೇಕು, ಮತ್ತು ಅದನ್ನು ಪ್ರಚುರಪಡಿಸ್ಬೇಕು, ಪ್ರಸಿದ್ಧಿ ಮಾಡಬೇಕು ಅನ್ನೋದಕ್ಕೂ ಏನೋ ಸಹಾಯ ಸಿಗುತ್ತಾ ಇದರಲ್ಲಿ?
ಸೊ ಈ PMFME ಸ್ಕೀಮಲ್ಲೇ ಕ್ಯಾಟಗರೀಸ್ ಇದ್ದಾವೆ.
ಹ್ಮ್.
ನಿಮ್ಮ DPR ನೋಡಿದರೆ ಗೊತ್ತಾಗುತ್ತೆ. ಒಂದು is 60% of is to establish that unit, ನಿಮ್ಮ ಎಕ್ವಿಪ್ಮೆಂಟ್ ಪರ್ಚೇಸಿಂಗು, ಸ್ಟ್ರಕ್ಚರ್ ಬಿಲ್ಡಿಂಗು ಅವಂತ ಹೇಳ್ಕೊಂಡು ಅವೆಲ್ಲ. 40% is for branding, packaging, marketing, ಅಂದರೆ ನಿಮ್ಮ website development, Instagram, Facebook page.
hmm. ಓಹ್! ಮಾರಾಟ.
ನಮ್ಮದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಫೇಸ್ಬುಕ್ ಪೇಜ್ ಇದೆ, aqua.ventures ಅಂತ ನಾವು ಇನ್ಸ್ಟಾಗ್ರಾಮಲ್ಲಿ ಇದ್ದೀವಿ. ತುಂಬ ಜನ ಫಾಲೋ ಮಾಡ್ತಾರೆ. ನಾವು ಇರೋ ಪ್ರಾಡಕ್ಟು ನಾವು ಮಾಡ್ತಾ ಇರೋ ರೀತಿಯಲ್ಲಿ ನಾವು ಅದರಲ್ಲಿ ಹೈಲೈಟ್ ಮಾಡ್ತೇವೆ. ಸೊ ಅವಕ್ಕೆಲ್ಲದಕ್ಕೂ there is provision for in PMFME to utilise the fund for ಆ ಥರ ಒಂದು ಮಾರ್ಕೆಟಿಂಗ್ ಪ್ರಾಸೆಸ್ನ ಡೆವಲಪ್ ಮಾಡೋಕ್ಕೆ ಮಾಡ್ಬೋದು. ನೀವೇ ಮಾಡ್ಬೋದು, ಇಲ್ಲ ನೀವು ಯಾರಾದರೂ ಮಾರ್ಕೆಟಿಂಗ್ ಅವ್ರನ್ನ ಕರ್ಕೊಂಡು ಅವರಿಗೆ ಒಂದಿಷ್ಟು ಬೆಲೆ ಕೊಟ್ಟು ಅವರು ನಿಮಗೆ ಚಂದ ಪ್ಯಾಕೇಜಿಂಗ್, ಡಿಸೈನು, ಲೇಬಲ್ ಎಲ್ಲ ಮಾಡಿಕೊಡ್ತಾರೆ. ಅದನ್ನು ಮಾಡ್ಕೊಳ್ಳೋಕ್ಕೆ ಪ್ರಾವಿಷನ್ ಇದೆ.
ಮತ್ತೆ ನಿಮ್ಮ ಸಂಸ್ಕರಣಾ ಘಟಕದ ಸಮೀಪದಲ್ಲೇ ಮಾರಾಟ ಮಳಿಗೆನೂ ಮಾಡ್ಕೊಂಡಿದ್ದಾರೆ.
ಸರ್, ಸಿದ್ದಾಪುರಲ್ಲಿ ನಾವು ಒಂದು ಈಗ ಪಾಯಿಂಟ್ ಆಫ್ ಸೇಲ್ ಅಂತ ಒಂದು ಶಾಪ್ ಇದೆ, ಜಸ್ಟ್ ಮೀನ್ ಅಂತ ಶಾಪು, ಗಿಲ್ಗಲ್ ಕಾಂಪ್ಲೆಕ್ಸ್ ಅಂತ ಸಿದ್ದಾಪುರ ವಿರಾಜಪೇಟೆ ರೋಡಲ್ಲಿ ಒಂದು ಮಾಡ್ಕೊಂಡಿದ್ವಿ. ನಾವು ಯಾಕೆ ಮಾಡಿದ್ದೀವಿ ಅಂತ ಹೇಳಿದ್ರೆ, ಎಲ್ರಿಗೂ ನಮ್ಮ ಹತ್ರ ಬರೋಕ್ಕಾಗಲ್ಲ. ಸೊ ಒಂದು point of sale 7 days a week open ಇದೆ ಅಂತ ಹೇಳಿದ್ರೆ 9 to 7 open ಇದೆ.
ಅದು ಗಮನ ಸೆಳೆದೇ ಸೆಳೆಯುತ್ತೆ ಸಾರ್ವಜನಿಕ.
ಸೆಳೆದೇ ಸೆಳೀತದೆ. ನಮಗೆ ಒಂದು ಜನ ಬರ್ತಾರೆ, ತಗೋತಾರೆ, ನಮ್ಮ ಬ್ರ್ಯಾಂಡ್ ಬಿಲ್ಡಪ್ ಆಗುತ್ತೆ. Brand building exercise is very important. ಅದು ಕಾನ್ಸ್ಟೆಂಟ್ ಆಗಿ ರುಚಿ ನೋಡಿದ್ರೆ ವಾಪಸ್ ಬರ್ತಾರೆ.
ಹೌದು. ಒಂದ್ಸರಿ ಅವರು ರುಚಿ ನೋಡ್ತು ಅಂದರೆ ಬಂದೇ ಬರ್ತಾರೆ.
ನಮಗೆ ರಿಪೀಟ್ ಕಸ್ಟಮರ್ಸ್ ಇದ್ದಾರೆ. ತುಂಬ ಜನ ಕಾಲ್ ಮಾಡಿಬಿಟ್ಟು ನಮಗೆ ಆರ್ಡರ್ ಮಾಡ್ತಾರೆ. ನಾವು ಈಗ ನೆಕ್ಸ್ಟ್ ಸ್ಟೇಜ್ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಒಂದು we are ಒಂದು ಮೊಬೈಲ್ ಯೂನಿಟ್, ಮಾರ್ಕೆಟಿಂಗ್ ಯೂನಿಟ್ ಅಂತ ನಮಗೆ ಮಾಡಬೇಕು ಅಂತ ಇದ್ದೇವೆ. ಸೊ it will be a cold unit, ಪುನಃ ಕೋಲ್ಡ್ ಸ್ಟೋರೇಜ್, ಕೋಲ್ಡ್ ಯೂನಿಟು. ಅದರಲ್ಲಿ ನಾವು ಪ್ರತಿ ಟೌನಿಗೆ ಹೋಗ್ಬಿಟ್ಟು ಕಸ್ಟಮರ್ಗಳಿಗೆ ತಲುಪಿಸುವಂಗೆ ಪ್ರಾವಿಷನ್ ಮಾಡಬೇಕು ಅಂತ ನಮ್ಮ ಐಡಿಯಾ ಇದೆ.
ಅಲ್ಲ, ಅದಕ್ಕೂ ಕೂಡ ಈ ಯೋಜನೆ ಅಡಿಯಲ್ಲಿ ಏನೋ ಸಹಾಯ ಸಿಗ್ಬೋದಾ?
PMFME ಸ್ಕೀಮಲ್ಲಿ ಇಲ್ಲ, but Department of Fisheries PMF ಸ್ಕೀಮಲ್ಲಿ ಒಂದು ಮೊಬೈಲ್ ಲಾಂಚ್ ಮಾಡಿದ್ದಾರೆ.
ಅಂದರೆ ಮತ್ಸ್ಯ ಸಂಪದ ಯೋಜನೆ ಅಡಿಯಲ್ಲಿ.
ಮತ್ಸ್ಯ ಸಂಪದ ಅಡಿಯಲ್ಲಿ ಒಂದು ಮೊಬೈಲ್ ಯೂನಿಟಿಗೆ ಅಂತ ಹೇಳಿ ಪ್ರಾವಿಷನ್ ಇದೆ. ಅದು ಇನ್ನೂ ಸ್ವಲ್ಪ it's still work in progress sir. ಅಂದರೆ ಸೋಲಾರ್ ಯೂನಿಟ್ ಮಾಡಿದ್ದಾರೆ ಅವರು.
ಓಹೋ!
ಅವ್ರು ಇನ್ನೂ ಅಷ್ಟು ಅದಕ್ಕೆ ಸಕ್ಸಸ್ ಅಂತ ಅಪ್ರೂವಲ್ಲು ಇಲ್ಲ, ಸಕ್ಸಸ್ಸು ಆಗಿಲ್ಲ ಅಂತ ನನಗೆ ನನ್ನ ಅಂದಾಜು. ಇಲ್ಲ ಅಂತ ಹೇಳಿದ್ರೆ ತುಂಬ ಕಾಣ್ತಾ ಇದ್ವಿ ನಾವು ಆ ಯೂನಿಟ್ಗಳು. ಇನ್ನೊಂದು ಒಂದು ವರ್ಷ 2 ವರ್ಷ ಒಳಗೆ ಅದೆಲ್ಲ ಲೂಪ್ ಹೋಲ್ಸ್ ಎಲ್ಲ ರೆಡಿ ಆಗಿಬಿಟ್ಟು I think we'll have a good vehicle in hand.
ಅಂದರೆ ಈ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಮತ್ತು ಪ್ರಧಾನಮಂತ್ರಿ
Formalisation of micro enterprise, PMFME.
ಈ ಕಿರು ಆಹಾರ ಸಂಸ್ಕರಣಾ ಘಟಕಗಳ ಔಪಚಾರೀಕರಣ ಯೋಜನೆ, ಇವೆರಡನ್ನೂ ಕೂಡ ನಮ್ಮ ಮೀನು ಕೃಷಿಕರು ಬಳಸ್ಕೋಬೋದು ಅಂತೀರಿ.
ಬಳಸ್ಕೋಬೋದು, ಡೆಫಿನೆಟಾಗಿ ಬಳಸ್ಕೋಬೇಕು ಸರ್.
ಭಾಳ ಅನುಕೂಲ ಇದೆ.
ಭಾಳ ಅನುಕೂಲ ಇದೆ. ಒಂದು ಒಳ್ಳೆ ಸ್ಟಾರ್ಟ್ ಆಗುತ್ತೆ. ಅವರಿಗೆ ಇನಿಷಿಯಲ್ ಕ್ಯಾಪಿಟಲ್ ಅಷ್ಟು ಬೇಕಾಗಿರಲ್ಲ. ತುಂಬ ಸಹಾಯ ಧನ ಇದೆ. ಗೌರ್ಮೆಂಟು ಇದಕ್ಕೆ ಅಂತ ಹೇಳಿ ತುಂಬ ಬಜೆಟಲ್ಲಿ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ನಾವು ಮಾಡೋದಲ್ಲ, ಅದನ್ನು ಒಂದು ಬಿಸ್ನೆಸ್ ಪ್ಲ್ಯಾನ್ ಡೆವಲಪ್ ಮಾಡಿ ಮಾಡೋದು ವೆರಿ ಇಂಪಾರ್ಟೆಂಟ್. ಸೊ ನನಗನ್ಸ್ತದೆ what is required here, ಇನ್ನೊಂದು ಇಂಟರ್ವೆನ್ಷನ್ ಬೇಕು. ಡಿಪಾರ್ಟ್ಮೆಂಟು ಅಥವಾ ಇವರಿಂದ ಬರೋದು ಕಷ್ಟ ಕಾಣುತ್ತೆ, ಬಟ್ ಸಮ್ ಆರ್ಗನೈಸೇಷನ್, ಇದು ಪ್ರೈವೇಟ್ ಆರ್ ಗೌರ್ಮೆಂಟ್, ಏನು ಬೇಕು ಅಂತ ಹೇಳಿದ್ರೆ ಒಂದು ಬಿಸ್ನೆಸ್ ಕನ್ಸಲ್ಟೆನ್ಸಿ ಬೇಕು.
ಲೀಗಲ್ ಸಲಹೆ ಕೊಡೋದಕ್ಕೆ ಲೀಗಲ್ ಕನ್ಸಲ್ಟೆನ್ಸಿ ಬೇಕು, ಕಾನೂನು ಬಗ್ಗೆ ವಿವರ ಬೇಕು.
ಅಂದರೆ ಅವರಿಗೆ ಸಲಹೆ ಕೊಡೋದಕ್ಕೆ. ಓಹೋ, ಕಾನೂನು ಬಗ್ಗೆನೂ ಅವ್ರಿಗೆ ಅರಿವು ಮೂಡಿಸ್ಬೇಕು.
ಯಾಕೆ ಗೊತ್ತಾ ಸರ್, ಈಗ ನಾನು ಮಾರಾಟ ಮಾಡಬೇಕು ಅಂತ ಹೇಳಿದ್ರೆ ಕಾನೂನು ಅಂಶ ಇದ್ದಾವೆ, FSSAI certificate ಬೇಕೇ ಬೇಕು.
ಹಾಂ, ಸಾಕಷ್ಟು ಕಾನೂನು ಅಂಶಗಳಿದ್ದಾವೆ ಅದರಲ್ಲಿ. ಹ್ಞೂ, ಹೌದೌದು.
ಮತ್ತು ಲೋಕಲ್ ಪಂಚಾಯತು ಇಂದ ಪ್ರಾವಿಷನ್ನು ನೀವು ಪಡ್ಕೋಬೇಕು, ಟೌನ್ ಪಂಚಾಯತ್ ಅವರದ್ದು ಒಂದು ಏನು ಪರ್ಮಿಟ್ಟು ಏನು ಬೇಕಾಗುತ್ತೆ ಮಾರಾಟಕ್ಕೆ, ಏನು ಬಿಸ್ನೆಸ್ ಪರ್ಮಿಟ್ಟು, ಮಾರಾಟ ಪರ್ಮಿಟ್ಟು ಎರಡೂ ಸಹ ಹೇಗೆ ಬೇಕು ಅಂತ ತಿಳ್ಕೊಂಡು ಅವ್ರ ಹತ್ರ ತಿಳ್ಕೊಬೇಕು.
ಹ್ಞೂ ಹ್ಞೂ, ಹೌದೌದು. ಬಿಸ್ನೆಸ್ ಪರ್ಮಿಟ್ಟಾ? ಹ್ಞೂ ಹ್ಞೂ,
ಮತ್ತು it's a food product ಅಲ್ಲ, ಸೊ ನೀವು ಅದ್ರ ಬಗ್ಗೆ ಮಾಹಿತಿ ತುಂಬ ಸೇಫಾಗಿ ಇಟ್ಕೊಳ್ಳೋಕ್ಕೆ, ಸುರಕ್ಷತೆಯಾಗಿ ತಿಳ್ಕೊಳ್ಳೇಬೇಕು.
ಹಾಂ, ಆಹಾರ ಸುರಕ್ಷತೆ ಬಗ್ಗೆ ತಿಳ್ಕೊಬೇಕಾಗತ್ತೆ.
Because ನಾವು ಮಾರುವಾಗ ಇನ್ನೊಬ್ಬರಿಗೆ ಪ್ರಾಬ್ಲಮ್ ಆಗಬಾರ್ದು, very important.
ಏಕೆಂದರೆ ಹ್ಞೂ, ಹಾಂ
So legal adviser ಬೇಕು, ಬಿಸ್ನೆಸ್ ಅಡ್ವೈಸರ್. ಬಿಸ್ನೆಸ್ ಅಡ್ವೈಸರ್ ಯಾಕೆ ಬೇಕು? ನೀವು ಎಷ್ಟು ಹಾಕಿದ್ದೀರಿ, ಅದನ್ನು ಎಷ್ಟು ಟೈಮ್ ಒಳಗೆ ರಿಕವರ್ ಆಗಬೇಕು, ಅದಕ್ಕೆ ನೀವು ಎಷ್ಟು ಇನ್ಕಮ್ ತೊಗೋಬೇಕು, ಎಷ್ಟು ಸೇವ್ ಮಾಡಬೇಕು, ನೀವು ಎಷ್ಟು ರಿಟರ್ನ್ ಮಾಡಬೇಕು, ರೀಇನ್ವೆಸ್ಟ್ಮೆಂಟು.
ಹಾಂ ಹಾಂ, ಹ್ಞೂ, ಹಾಂ, ಹ್ಞೂ
ಅಥವಾ ನೀವೀಗ ನಮ್ಮದೇ ಯೂನಿಟ್ ತಗೊಳ್ಳಿ, ಈಗ ನಾವು ಹಾಕಿದ್ದೇವೆ, ಇನ್ವೆಸ್ಟ್ ಮಾಡಿದ್ದೇವೆ, ರನ್ನಿಂಗ್ ಕಾಸ್ಟ್ ಇದೆ. ಒಂದು 4 ವರ್ಷ ಆದಮೇಲೆ ನನಗೆ I have to change inverter battery change ಮಾಡಬೇಕು, ಸರ್ವಿಸ್ ಆಗಬೇಕು, ಇದಕ್ಕೆ ನಾವು ಉಳಿಕೆ ಆಗಬೇಕು.
ಹ್ಞೂ, ಹಾಂ
You have to keep some money aside.
ಹಾಂ,
ಅದನ್ನೆಲ್ಲ ನಾವು ತಿಳಿಸ್ಬೇಕು ನಮಗೆ.
ಹ್ಞೂ ಹ್ಞೂ
ಫಾರ್ಮರುಗೆ ಅದೆಲ್ಲ ಅಷ್ಟು ನಾಲೆಜ್ ಇರಲ್ಲ. ನೀವು ಅವ್ರಿಗೆ ಬೆಳೆಸೋದ್ರ ಬಗ್ಗೆ ಕೇಳಿ ಅವರು ಏನು ಎಲ್ಲ ರೀತಿದು ನಾಲೆಜ್ ಹೇಳ್ತಾರೆ, but unit management, business management ಬಗ್ಗೆ ಅವರಿಗೆ ಅಷ್ಟು ನಾಲೆಜ್ ಬರಲ್ಲ.
ಹ್ಞೂ, ಅದ್ರ ಬಗ್ಗೆ ಮಾಹಿತಿ ಸಿಗಬೇಕು.
ಮಾಹಿತಿ ಸಿಗಬೇಕು.
ಹ್ಞೂ
ಸೊ ಲೀಗಲ್ ಅಡ್ವೈಸ್ ಬೇಕು, ಬಿಸ್ನೆಸ್ ಅಡ್ವೈಸ್ ಬೇಕು, ಎರಡು ಯಾರಾದರೂ ಒಂದು ಘಟಕ ಒಂದು ಸ್ಥಾಪನೆ ಮಾಡಿದರೆ ಒಳ್ಳೇದಾಗ್ಬೋದು ಅಂತ ನನಗೆ ಅನಿಸುತ್ತೆ, ಸಕ್ಸಸ್ ಆಗುತ್ತೆ ಅಂತ. ಇಲ್ಲ ಏನಾಗುತ್ತೆ, ತುಂಬ ಜನ ಸಬ್ಸಿಡಿ ತೊಗೊಂಡು ಯೂನಿಟ್ ಸ್ಟಾರ್ಟ್ ಮಾಡ್ತಾರೆ, ಒಂದು 2-3 ವರ್ಷ ಒಳ್ಳೆ ಮಾಡ್ತಾರೆ, ಕೆಲಸ ಆಗುತ್ತೆ, ಬಿಸ್ನೆಸ್ ಆಗಲ್ಲ, ಕ್ಲೋಸ್ ಮಾಡಿಬಿಡ್ತಾರೆ.
ಹಾಂ ಹಾಂ, ಹ್ಞೂ, ಹಾಂ, ಅದು ಬಹಳ ನಿರಾಶೆ ಆಗ್ಬಿಡುತ್ತೆ.
ನಿರಾಶೆ ಅದು.
ಹೌದೌದು. ಹ್ಞೂ
ಅದು ಆ ಥರ ಟ್ರೆಂಡು ತುಂಬ ಇದೆ.
ಹ್ಞೂ, ತಪ್ಪಿಸ್ಬೇಕು.
ಅದನ್ನು ನಾವು ಸುಮ್ಮನೆ ಪ್ರಾವಿಷನ್ ಕೊಟ್ಟು ಸಬ್ಸಿಡಿ ಕೊಟ್ಟು ಅಲ್ಲಿಗೆ ನಿಲ್ಲಿಸ್ಬಿಡೋದು ಅಂತ ಆಗಲ್ಲ ಸರ್, ಫಾಲೋ ಅಪ್ ಬೇಕು ಅದಕ್ಕೆ.
ಹ್ಞೂ, ಹಾಂ. ಆತ್ಮೀಯ ಕೇಳಿದ್ರೆ, ತಮಗೆ ಈ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಮತ್ತು ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಘಟಕಗಳ ಔಪಚಾರೀಕರಣ ಯೋಜನೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ, ಮೀನು ಕೃಷಿಗೆ ಇವುಗಳನ್ನು ಹೇಗೆಲ್ಲ ಬಳಸ್ಕೋಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಪಟ್ಟಡ ಶ್ಯಾಮಯ್ಯಪ್ಪ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: 9731784873. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 9731784873. ತುಂಬ ಸಂತೋಷ ಶ್ಯಾಮಯ್ಯಪ್ಪ ಅವರೇ, ತಾವಿದುವರೆಗೂ ಈ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಮತ್ತು ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಘಟಕಗಳ ಔಪಚಾರೀಕರಣ ಯೋಜನೆ ಬಗ್ಗೆ ಮತ್ತು ಮೀನು ಕೃಷಿಯಲ್ಲಿ ಇವನ್ನ ಹೇಗೆ ಬಳಸ್ಕೋಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಜಗದೀಶ್ ಅವರೇ, ನನಗೆ ಈ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ ತುಂಬ thank you.
ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ ಕಿಸಾನ್ ವಾಣಿ ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.